ಬೇಲ್ಪುರಿ, ಮಸಾಲೆ ಪುರಿ, ದಹಿ ಪುರಿ, ಕಾಟ್ವಡ, ವಡಾಪಾವ್, ಮಿಸಲ್ ಪಾವ್, ಮಸಾಲ ವಡ, ಬೇಗ ವಡ, ಉಲ್ಟಾ ವಡ, ಕಾಟ್ವಡ, ಕೊತ್ತಂಬರಿ ವಡ, ವಡ ಉಸಳ್, ಬಟಾಟ ವಡ, ದಾಬೇಲಿ, ಕಚ್ಚಿ ದಾಬೇಲಿ, ಈ ಪ್ರತಿಯೊಂದು lot of difference of snacks Bombay. ಒಳ್ಳೆ ರುಚಿ, ಒಳ್ಳೆ ಟೇಸ್ಟ್. ಇವತ್ತು ಅಂಥದ್ದೇ ಒಂದು ನಾನೇನು ಮಾಡ್ತಾ ಇದ್ದೀನಿ, ದಾಲ್ ಸ್ಯಾಂಡ್ವಿಚ್. ಏನದು? ದಾಲ್ ಸ್ಯಾಂಡ್ವಿಚ್. ನಾವೆಲ್ಲ ಸ್ಯಾಂಡ್ವಿಚ್ ನೋಡಿರ್ತೀವಿ, ಒಳಗಡೆ ತರಕಾರಿ ಇರ್ತಾರೆ, ಬೇರೆ ಬೇರೆ ಏನು ಬೇಕಾದ್ರೂ ಇರ್ತಾರೆ. ಇದು ದಾಲ್ ಸ್ಯಾಂಡ್ವಿಚ್. ದಾಲ್ ಸ್ಯಾಂಡ್ವಿಚ್ಗೆ ಏನೇನು ಬೇಕು ಅಂತ ಮೊದಲು ನಾನು ಏನು ಮಾಡ್ಕೊಂಡಿದ್ದೀನಿ, ಹೆಸರುಬೇಳೆ 1 ಕಪ್ ಹೆಸರುಬೇಳೆ ತಗೊಂಡು ಒಂದು 3 ಕಪ್ ನೀರು ಹಾಕಿ, ಆಮೇಲೆ ಅದಕ್ಕೆ 4 ಸಣ್ಣಗಾಗಬೇಕು, ಸಣ್ಣಗಾಗೋವರೆಗೂ ಕುದಿಸ್ಕೋಬೇಕು. ಆಮೇಲೆ ಉಪ್ಪು, ಮೆಣಸಿನ್ಕಾಯಿ ಅಷ್ಟೇ, ಸಿಂಪಲ್. ಅಷ್ಟು ಹಾಕ್ಕೊಂಡು ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಮತ್ತೆ ಏನು ಬೇಕು ಅನ್ನೋಕ್ಕೆ ಇದರಲ್ಲಿ ಮೇನ್ ಬಂದು ಬ್ರೆಡ್ ಬರುತ್ತೆ. ಬ್ರೆಡ್ ಆದಮೇಲೆ ಆಲೂಗಡ್ಡೆ. ಆಲೂಗಡ್ಡೆ ಏನು ಮಾಡಿದ್ದೀನಿ, ಕುದಿಸಿ ಕಿವುಚಿ ಇಟ್ಕೊಂಡಿದ್ದೀನಿ. ಬೆಣ್ಣೆ, ಗ್ರೀನ್ ಚಟ್ನಿ, ತುರಿದಿರೋ ಕ್ಯಾರೆಟು, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಜೀರಿಗೆ ಪುಡಿ, ಹಸಿ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಅಂತೀರ ಅದು, ಟೊಮೊಟೊ, ಚಾಟ್ ಮಸಾಲ, ಈ ಮಸಾಲೆ. ಇಷ್ಟರಿಂದಲೇ ನಾವು ಒಂದು ಸಿಂಪಲ್ ಅದು ಭಾಳ ಟೇಸ್ಟ್ ಅದ. ಒಟ್ಟಿಗೆ ನನಗೆ ಹೆಂಗೆ ಗೊತ್ತಾ, ಇದು ಒಂದು ಪಾಪಗೆ ಹೊಟ್ಟೆ ಹಾಲು ಕುಡಿಸ್ಬಿಟ್ರೆ ಮಕ್ಕ ಬಿಡ್ತೈತಲ್ಲ, ಹಂಗೆ ಇದನ್ನ ನಾವು ಹೊಟ್ಟೆಗೆ ತಿಂದ್ಬಿಟ್ರೆ ಇದು ಹೋಗಿ ಸುಮ್ಮನೆ ಎಲ್ಲೋ ಒಂದು ಕಡೆ ಮಕ್ಕ ಬಿಡ್ತೈತಿ. ಏನು ಹೊಟ್ಟೆ ಗುರು ಗುರು ಅಥವಾ ಇದು ಏನೇನೇನೇನು ಪ್ರಾಬ್ಲಮ್ ಇಲ್ಲ, ಬಟ್ ಅಷ್ಟೇ ರುಚಿಯಾಗಿರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ. ನೈ ಮಾಡ್ಕೊಂತ ಹೋಗ್ಬೇಕು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್. ನಿಮಗೆ ಬೇಕಾದರೆ ಬೇರೆ ಏನಾದರೂ ಹಾಕಿಬೋದು. ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಆಮ್ಚೂರ್ ಪೌಡ್ರು. ರುಚಿ ತಕ್ಕಷ್ಟು ಉಪ್ಪು, ಜೀರಿಗೆ ಪುಡಿ, ಬ್ಲ್ಯಾಕ್ ಸಾಲ್ಟ್. ಇದನ್ನ ಚೆನ್ನಾಗಿ ಕಲಸ್ಕೋಬೇಕು. ಕೊತ್ತಂಬರಿ, ಉಪ್ಪು ಖಾರ ರುಚಿ ನೋಡ್ಕೊಳ್ರಿ. ಸ್ವಲ್ಪ ಚಾಟ್ ಮಸಾಲ, ಡ್ರೈ ಮ್ಯಾಂಗೋ ಮುಂದಿದ್ರೆ, ಯಾಕಂದ್ರೆ ಬ್ರೆಡ್ ಸಪ್ಪಗಿರುತ್ತಲ್ಲ, ಒಳ್ಳೆ ರುಚಿ ಬರುತ್ತೆ. ಅದಕ್ಕೆ ಸರಿಯಾಗಿ ಆ ದಾಲ್ ಏನಿದೆಲ್ಲ, ದಾಲ್ ಮಾಡಿದೆಲ್ಲ ಹೆಸರು ಕಾಳಿಂದು, ಅದು ಒಳ್ಳೆ ರುಚಿ ಕೊಡುತ್ತೆ. 10 ನಿಮಿಷದಲ್ಲಿ ತಯಾರು ಮಾಡ್ಕೊಂಬೋದು. ಈ ಸಾರು ಕುದಿಸೋದಂದ್ರೆ ಅದು ಏನಿಲ್ಲ, 5 ನಿಮಿಷ ಕುಕ್ಕರ್ಗೆ ಹಾಕಿ 4-5 ವಿಜಲ್ ಕೂಗಿಸ್ಕೊಂಡು ಉಪ್ಪು, ಮೆಣಸಿನ್ಕಾಯಿ.
ಈಗ ನೋಡೋಣ, ಸ್ವಲ್ಪ ಬೆಣ್ಣೆಯಲ್ಲಿ ಮೊದಲು ಟೋಸ್ಟ್ ಮಾಡ್ಕೊತೀನಿ, ಸ್ವಲ್ಪ ಸ್ಲೈಟಾಗಿ ಟೋಸ್ಟ್ ಮಾಡ್ಕೊತೀನಿ. ಯಾಕಂದರೆ ಇಲ್ಲಿ ನನಗೆ ಬೆಣ್ಣೆ ಕರಗಿಲ್ಲ, ಹಂಗಾಗಿ ನಾನು ಈ ಮೆಥಡ್ ಯೂಸ್ ಮಾಡ್ತಾ ಇದ್ದೀನಿ. ಬೆಣ್ಣೆ ಫ್ರಿಜ್ನಾಗಿದ್ರೆ ಗಟ್ಟಿಯಾಗಿದೆ, ಹಂಗಾಗಿ ಬ್ರೆಡ್ಡಿಗೆ ಹಚ್ಚಕ್ಕೆ ಬರ್ತಾ ಇಲ್ಲ. ಹಂಗಾಗಿ ಏನು ಮಾಡ್ತೀನಿ, ಈ ಮೆಥಡಲ್ಲಿ ನಾನು ಇದು ಮಾಡ್ಕೊತ ಇದ್ದೀನಿ. ಯಾಕೆ ಹಚ್ಚುತ್ತೀವಿ ಗೊತ್ತಾ, ನಾವು ಬ್ರೆಡ್ಡಿಗೆ ಬೆಣ್ಣೆ ಯಾಕೆ ಹಚ್ಚಿದ್ರೆ ಅಂದರೆ ಯಾವುದೇ ಟಫ್ ಮಾಡ್ತಿಲ್ಲ, ಅದರಲ್ಲಿ ನೀರಿನ ಅಂಶ ಇರುತ್ತೆ, ನೀರಿನ ಅಂಶನ ಇದು ಎಳ್ಕೊಂಡ್ಬಿಡುತ್ತೆ. ನಾವು ಬೆಣ್ಣೆ ಹಚ್ಚಿ ಸ್ವಲ್ಪ ಟೋಸ್ಟ್ ಮಾಡಿದಾಗ ಏನಾಗುತ್ತೆ, ಅದು ಬೆಣ್ಣೆಯಿಂದ ನಾವೇನು ಇಷ್ಟು ಟಫ್ ಮಾಡ್ತೀವಲ್ಲ ಅದು ಯಾವುದು ನೀರು ಎಳ್ಕೊಂಡು ಮೆತ್ತಗಾಗೋದಿಲ್ಲ, ರುಚಿನೂ ಕೊಡುತ್ತೆ. ಏನು ಮಾಡೋಣ, ಫಸ್ಟು ಹಿಂಗೆಲ್ಲ ಬ್ರೆಡ್ಡಿಗನ ಆಲೂಗಡ್ಡೆಗನ ಸ್ಟಫ್ ಮಾಡೋಣ. ಹಿಂಗೆ ಸ್ಟಫ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಬ್ರೆಡ್ ಇರುತ್ತಲ್ಲ, ಆ ಬ್ರೆಡ್ನ ಇಲ್ಲಿ ಪ್ರೆಸ್ ಮಾಡಿ, ಚೆನ್ನಾಗಿ ಪ್ರೆಸ್ ಮಾಡಿ ಮತ್ತೊಂದು ಸರ್ತಿ ಹಿಂಗೆ ನೀಟಾಗಿ ಬೇಯಿಸೋಣ. ತಕೊಂಡು ಕಟ್ ಮಾಡ್ಕೊಂಡು ಬೈಟ್ ಸೈಜಿಗೆ ಕಟ್ ಮಾಡ್ಕೊಂಡು ಎಸ್ ನೀಟಾಗಿ ಬೈಟ್ ಸೈಜ್ ಮಾಡ್ಕೊಂಡು ಮತ್ತೆ ಮಾಡೋದು ಸರ್ವಿಂಗ್ ಪ್ಲೇಟ್ಗೆ. ಎಸ್, ಇದು ಬಿಸಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಚಿಟಿಕೆಯಷ್ಟು ಗರಂ ಮಸಾಲ ಹಾಕ್ತಾ ಇದ್ದೀನಿ. ಮೊದಲೇ ಹಾಕ್ಬಾರ್ದು, ಯಾವಾಗ ಹಾಕ್ತೀವಲ್ಲ ಅವಾಗ ಗರಂ ಮಸಾಲ ಹಾಕ್ತಾ ಇದ್ದೀನಿ. ಇದನ್ನು ಇದ್ರ ಮೇಲ್ಗಡೆ ಇದ್ರ ಮೇಲೆ ಚಾಟ್ ಮಸಾಲ, ಆಮ್ಚೂರ್ ಪೌಡ್ರ್, ಈರುಳ್ಳಿ, ಟೊಮೊಟೊ, ಕ್ಯಾರೆಟ್, ಗ್ರೀನ್ ಚಟ್ನಿ. ನೋಡಿ ಹೆಂಗಿದೆ ಕಲರ್. ನನಗೆ ಆಲ್ಮೋಸ್ಟ್ ಆಲ್ ಅನಿಸುತ್ತೆ ಹಿಂಗೆಲ್ಲ ತಯಾರು ಮಾಡಿದ್ರು ಮೋಸ್ಟ್ಲಿ ದಬ್ಬ ಗಾಡಿಯಲ್ಲಿ ಏನು ಮಾರ್ತಾ ಇರ್ತಾರಲ್ಲ ಅವ್ರ ಹತ್ರ ಎಲ್ಲ ಐಟಮ್ ಇರ್ತವೆ. ರಾತ್ರಿ ಮನೆಗೆ ಹೋಗೋ ತಟಿ 1-2 ಗಂಟೆ ಆಗಿರುತ್ತೆ, 12 1 ಗಂಟೆ ಆಗಿರುತ್ತೆ. ಸೊ ಉಣ್ಣೋಕೆ ಪುರ್ಸೊತ್ತು ಮಾಡ್ಕೊಂಡು ಟೈಮ್ ಇರೋದಿಲ್ಲ, ಎಲ್ಲ ಐಟಮ್ ಇರುತ್ತೆ. ಅವರೇ ಮೋಸ್ಟ್ಲಿ ಇವ್ರ ಕಡೆ ಇರೋದ್ರಿಂದ ಅವ್ರಿಗೊಂದು ಸೆಲೆಕ್ಟ್ ನೈಸಾಗಿ, ಎಷ್ಟು ಈಸಿಯಾಗಿ, ಸಿಂಪಲ್ಲಾಗಿ ಒಳ್ಳೆ ನಾನು ಸುಳ್ಳು ಹೇಳ್ತಲ್ಲ, ಎಂಥ ನೈಸ್ ಅನಿಸ್ತಾ ಇದ್ರೆ ತಿಂತಾ ಇದ್ರೆ ಡಿಫ್ರೆಂಟ್, ಎಷ್ಟು ಡಿಫ್ರೆಂಟ್ ಇದೆ. ಏನೇನು ಆರೋಗ್ಯಕ್ಕಂತೂ 100% ಗ್ಯಾರಂಟಿ ಕೊಡ್ತೀನಿ. ಏನು ಆಗೋದಿಲ್ಲ, ಸೊ ಮಾಡ್ಕೊಂತೀನಿ. ಮತ್ತೊಮ್ಮೆ ನಾನು ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.